ಕೇಂದ್ರ ಹೈಕಮಾಂಡ್ ಹೇಳಿ ಸೂಚನೆ ನೀಡಿದೆ.
ಹೈಕಮಾಂಡ್ ಏನೋ ಸೂಚನೆ ನೀಡಿದೆ ಅಂತೆ ಸರ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದರ ಒಂದು ಕ್ಲಿಪ್ಪಿಂಗ್ ನೋಡಿದೆ. ನಮ್ಮ CM ಸಾಹೇಬರು ದೆಹಲಿ ಏರ್ಪೋರ್ಟ್ನಲ್ಲಿ ಮಾತಾಡ್ದಂಗೆ ಕಾಣ್ತಾರೆ. ಅದೇನು ಹಿಂದೆ ಜಾತಿ ಗಣತಿ, ಜಾತಿ ಸಮೀಕ್ಷೆ ಅಂತ ಏನು ನಡೀತಾ ಇತ್ತು, ಅದು 13, 14ರಲ್ಲಿ ಮಾಡಿರೋದು ಹಳೇದಾಗಿದೆ. ಮಾಡಬೇಕು ಅನ್ನೋ ಪದಗಳನ್ನ ಹೇಳಿದ್ದು ನಾನು ಕೇಳಿದ್ದೀನಿ. ಮಾಡಿರೋ ಸ್ವಾಗತ, ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ನಾನು ಆ ಸಂದರ್ಭದಲ್ಲೆಲ್ಲ ಮಾತಾಡಿದ್ದೀನಿ. ಜಾತಿ ಗಣತಿ, ಜಾತಿ ಸಮೀಕ್ಷೆ ಏನು ಅದು ವ್ಯವಸ್ಥಿತವಾಗಿ ಆಗಿಲ್ಲ, ನಮ್ಮ ಮನೆಗೆ ಬಂದಿಲ್ಲ. ಜೊತೆಗೆ ಕೆಲವೊಂದು ಸಮಾಜದ್ದು, ನಮ್ಮ ಸಮಾಜದ್ದು ಹೇಳಿದೆ. ಈ ಸಮಾಜದಲ್ಲಿ ನಮ್ಮಲ್ಲೇ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ಒಂದು 65-70 ಸಾವಿರ ಜನ ಸಾಧು ಲಿಂಗಾಯತರಿದ್ದಾರೆ. ಬಟ್ ಅವರು ಕೊಟ್ಟಂಥ ವರದಿ ಏನು ನಮಗೆಲ್ಲ ವರದಿ ಬಂದಿತ್ತಲ್ಲ, ಆ ವರದಿ ಒಳಗೆ 60,000 ರಾಜ್ಯದಲ್ಲಿದೆ ಅಂತ ಬಂದಿತ್ತು. ಅದು ತಪ್ಪು ಅನ್ನೋದನ್ನು ನಾನು ಮಾತಾಡಿದ್ದೆ. ಅದ್ರ ಪ್ರಕಾರ ಅವ್ರಿಗೆ ಏನಾದ್ರು ಹೊಸ್ದಾಗಿ ಜಾತಿಗೆ ಅಂತ ಮಾಡಿದ್ರೆ ಸ್ವಾಗತ ಮಾಡಿದ್ರೆ ನಾನೇ ಮೊದಲನೇಗ
ಈಗ ನೀವು ಮಾಡಿಸಿಲ್ಲ, ಸರ್ವೆ ಮಾಡಿಸಿಲ್ಲಲ್ಲ ನಿಮ್ಮ ಕ್ಷೇತ್ರದಾಗೆಲ್ಲ?
ನೀವು ಸಮೀಕ್ಷೆಗೆ ಮುಂದಾಗಿಲ್ಲ.
ಮಾಡಿಸಿದ್ದೀನಿ. ನಾನು ಮಾಡಿಸಿದ್ದೀನಿ.
ಹಾಂ
ಸಂದರ್ಭ ಬಂದಾಗ ಹೇಳ್ತೀನಿ, ಕ್ಲಿಯರ್ ಆಗೇ ಹೋಯ್ತಲ್ಲ. ಹೊಸ್ದಾಗಿ ಮಾಡಿಬಿಟ್ರೆ ನಂದು ಬರಲ್ಲ, ಅದು ಬರಲ್ಲ.
ಹಾಂ.
ಮಾಡಲಿ, ನಾವು ಸ್ವಾಗತ ಮಾಡ್ತೀವಿ. ನಮ್ಮಿಂದ ಯಾವುದೇ ರೀತಿಯ ಸಹಕಾರ ಬೇಕಿದ್ರೆ ನಾವು ಕೊಡ್ತೀವಿ.
ಯಾವ ರೀತಿ ಇರ್ಬೇಕಂತ ಹೇಳ್ತೀರಿ ಸರ್ ಈಗ ಹೊಸ ಜಾತಿ?
ಏನಿಲ್ಲ, ಡೋರ್ ಟು ಡೋರು ತಡವಾದರೂ ಪರವಾಗಿಲ್ಲ, ಸರಿಯಾಗಿ ಡೋರ್ ಟು ಡೋರ್ ಹೋಗಿ ಪ್ರತಿಯೊಬ್ಬರದ್ದು ತಗೊಂಡು ಮಾಡಲಿ. ಏನಿದೆ ಅದನ್ನು ಕೊಡಲಿ, ಯಾರ್ದನ್ನು ಜಾಸ್ತಿ ಬೇಡ, ಯಾರ್ದು ಕಡಿಮೆ ಬೇಡ. ಏನಿದೆ ಅದನ್ನು ಕೊಟ್ಟರೆ ನಾನೊಬ್ಬ ಸ್ವಾಗತ ಮಾಡ್ತೀನಿ.
ಈಗ SC ಮೀಸಲಾತಿ ಹೇಗೆ ಆನ್ಲೈನ್ ಮೂಲಕ ಮತ್ತು ಶಿಬಿರ ನಡೆಸಿ ಮಾಡಿದ್ರಲ್ಲ, ಆ ರೀತಿ ಮಾಡ್ಬೇಕಂತ ಹೇಳ್ತಾರೆ.
ಹೌದು, SC ಮೀಸಲಾತಿ ನೋಡಿ ನಮ್ಮ ಮನೆಗೆ ಬಂದಿದ್ದರು, ಒಳ ಮೀಸಲಾತಿ ವಿಷಯಕ್ಕೆ ನಮ್ಮ ಮನೆಗೆ ಬಂದು ಕೇಳಿದ್ರು. ಆದರೆ ನಮ್ಮನ್ನು ಅದು ಚೆನ್ನಾಗಿ ಮಾಡಿದ್ದಾರೆ. ಹಂಗೆ ಡೋರ್ ಟು ಡೋರ್ ಪ್ರತಿಯೊಬ್ಬರೂ ಹೇಳಿದ್ದಾರೆ.
ಆ ಸೇಮ್ ಆ ಮಾದರಿಲಿ ಆಗ್ಬೇಕಂತ.
ಆ ಒಂದು ಮಾದರಿ ಮಾಡಿದ್ರೆ ಉತ್ತಮ.